ಸರ್ಕಾರಗಳು ಸ್ಪಂದನೆ ಮಾಡಿ ಇಲ್ಲ ಪುನರ್ವಸತಿ ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅದು ರಾಜ್ಯದಲ್ಲೇ ಉತ್ತಮ ಮಟ್ಟದ ಒಂದು ಪುನರ್ವಸತಿ ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನವನ್ನ ಮಾಡಿಕೊಟ್ರು. ಆದ್ರೆ ನಾವು ತಿಳ್ಕೊಂಡ್ವಿ, ಇಲ್ಲ 2019.6ಕ್ಕನ ಇದು ಮುಗೀತು, ನಮ್ದು ಸಮಸ್ಯೆ ಬಗೆಹರಿತು ಅಂತ ನಾವು ತಿಳ್ಕೊಂಡಿದ್ವಿ. ಯಾಕಂದ್ರೆ ಉಳಿದ ನೀರಿನ ಹಂಚಿಕೆ ಆಗ್ಬೇಕು, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಅದೇನು ಇನ್ನೇನು ಆಗುವಂಥದ್ದಲ್ಲ ಅನ್ನುವಂಥದ್ದು ನಮ್ದು ವಿಚಾರ ಇತ್ತು. ಆದ್ರೆ 2010ರೊಳಗ ಬ್ರಿಜೇಶ್ ಕುಮಾರ್ ಮಿಶ್ರಾ ಅವರ ಒಂದು ಏನ ಅವರ ಒಂದು ಇದ್ರೊಳಗೆ ಏನ್ ನೀರಿನ ಹಂಚಿಕೆ ಮತ್ತೆ ನಮ್ಮ ರಾಜ್ಯಕ್ಕಾಯ್ತು, ಅದಕ್ಕೂ ನಾವು ಸಂತೋಷ ಪಟ್ವಿ. ಏನು ಅಂದ್ರೆ ಕರ್ನಾಟಕ ರಾಜ್ಯದೊಳಗೆ 63% ನೀರಾವರಿ ಪ್ರದೇಶ ಕೃಷ್ಣಾ ಕಣಿವೆ ಇದೈತಿ, ಉತ್ತರ ಕರ್ನಾಟಕ ಅದ್ರೊಳಗೆ ಇರೋದ್ರಿಂದ ನಮ್ಮನ್ನ ಮತ್ತೊಮ್ಮೆ ಸಂತ್ರಸ್ತರಾಗೋ ಪರಿಸ್ಥಿತಿ ಬಂದ್ರು ಕೂಡ 172 TMC ಈ ರಾಜ್ಯದ ಜನರಿಗೆ ಮತ್ತೆ ಸಿಗ್ತತಿ, ಈ ರಾಜ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಇದೊಂದು ಅವಕಾಶ ಅಂತ ತಿಳ್ಕೊಂಡ ಆಯ್ತು. ಮತ್ತೊಮ್ಮೆ ಸಂತ್ರಸ್ತರಾದ್ರೂ ಕೂಡ ನಾವೇನೈತ್ಲ ರಾಜ್ಯದ ಸಲುವಾಗಿ ಈ ತ್ಯಾಗವನ್ನು ಮಾಡೋಣ ಅನ್ನುವಂಥದ್ದು ನಾವು ಭಾವಿಸಿ ಇದನ್ನ ಮಾಡಿದ್ವಿ. ಆದ್ರೆ 2010ರಿಂದ ಬಂದಂತ ಸರ್ಕಾರಗಳು ಈ ಯೋಜನೆ ಬಗ್ಗೆ ಬರೇ ಮಾತಾಡ್ತಾರ. ಏನಂತಂದ್ರೆ ಆಲ್ಮಟ್ಟಿಗೆ ಬಾಗಿನ ಅರ್ಪಣೆ ಮಾಡ್ಲಕ್ ಬಂದಾಗ ಅವಾಗಿಲ್ಲ ನಾವು 24ರವರೆಗೆ ಎಲ್ಲ ಮಾಡ್ತೀವಿ ಅಂತ ಕಿಶಿಂದ ಮಾತಾಡ್ತಾರ. ಮಾತಾಡಿದಾಗೊಮ್ಮೆ ನಮಗ ಆತಂಕ ಮತ್ತು ಅತಂತ್ರ ಸ್ಥಿತಿ ನಿರ್ಮಾಣ, ಏನಪ್ಪಾ ಇದು ಎಲ್ಲಿಗೆ ಹೋಗಿ ನಿಲ್ತತಿ, ಏನಾಕೈತೋ ಇಲ್ಲೋ ಅನ್ನುವಂಥದ್ದು. ಅದ್ರೊಳಗೆ 2013ರ ನಂತರ ನಮಗ ನೋಟಿಫಿಕೇಶನ್ಗಳನ್ನು ಕೊಡೋದು ಪ್ರಾರಂಭ ಮಾಡಿದ್ರು. ಇಲ್ಲ ನಿಮ್ಮ ಭೂಮಿಯನ್ನ ನಾವು ಸ್ವಾಧೀನ ಮಾಡ್ಕೋತೀವಿ, 20 ಹಳ್ಳಿನೂ ಕೂಡ ನಾವು ನೀರಿನೊಳಗೆ ನಿಲ್ಲಿಸ್ತೀವಿ ಅಂತಂದ್ರು. ಅದಕ್ಕೆ ನಾವು ನೋಡ್ರಿ ಸಂಪೂರ್ಣವಾಗಿ ಪುನರ್ವಸತಿ ಪುನರ್ನಿರ್ಮಾಣ ಇರ್ಬೋದು, ಭೂ ಸ್ವಾಧೀನದ ಒಂದು ಪ್ರಕ್ರಿಯೆಯನ್ನ ಸಮರ್ಥವಾಗಿ ಮಾಡ್ರಿ, ಇದಕ್ಕ ಅವಶ್ಯಕತೆ ಇರ್ತಕ್ಕಂಥ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ರಿ, ಆಮೇಲೆ ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನಂದ್ರ ಆಯುಕ್ತರು ಇರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥಾಪಕ ಇವ್ರು GMಗಳು ಇರ್ಬೋದು, ಸ್ಪೆಷಲ್ DCಗಳು ಇರ್ಬೋದು, ಪೂರ್ಣಾವಧಿಯ ಅಧಿಕಾರಿಗಳನ್ನ ಹಾಕ್ರಿ ಮತ್ತು ಅದನ್ನ ಬೇಕಾಗಿರ್ತಕ್ಕಂಥ 700ಕ್ಕಿಂತಲೂ ಹೆಚ್ಚಿನ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಮತ್ತ ಹಣಕಾಸಿನ ಒಂದು ಅದಕ್ಕೆ ಅನುದಾನವನ್ನು ಕೊಟ್ಟು ಮಾಡ್ರಿ ಅಂತ ನಾವು ಕೇಳ್ಕೊಂತ ಬಂದ್ವಿ. ಸಾಕಷ್ಟು ಆಗಿನ ಕಾಲದ ಆಗ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವಾಗನು ಮನವಿಗಳನ್ನು ಕೊಟ್ವಿ. ನಿಮಗ್ ಗೊತ್ತೈತಿ, ಬೈಕ್ ರ್ಯಾಲಿ ಇಲ್ಲೇ ಒಂದು ದೊಡ್ಡ ಪ್ರಮಾಣದೊಳಗೆ 2016ರೊಳಗ ಈಗೇನ್ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲ ಆಯೋಜನೆ ಮಾಡಿ ಅದನ್ನ ಸರ್ಕಾರದ ಗಮನ ಸೆಳೆದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ನೋಟಿಫಿಕೇಶನ್ಗಳಾಗಿದ್ದು ಆಯ್ತು. ಮುಂದೆ ಅಂದ ಕೂಡಲೇ ಅದಕ್ಕೊಂದು ಕಮಿಟಿ ಮಾಡಿದ್ರು ಕಾಗೋಡು ತಿಮ್ಮಪ್ಪನವರ ಒಂದು ಅಧ್ಯಕ್ಷತೆ ಒಳಗೆ. ಅದು ಏನು, ಆ 2000 ಸಿದ್ದರಾಮಯ್ಯನವರ ಅವಧಿ ಇನ್ನೂ ಒಂದು 6 ತಿಂಗಳು ಐತಂದ ಕಮಿಟಿ ಮಾಡಿದ್ರು. ಕೂಡಲ ಸಂಗಮದೊಳಗೆ ಸಭೆ ಕರೆದ್ರ. ಸಭೆ ಕರೆದ ನಂತರ ನಾವು ಸಂತ್ರಸ್ತರ ಪರವಾಗಿ ನಮ್ಮ ಅಹವಾಲುಗಳನ್ನ ಅಲ್ಲಿ ಮಂಡನೆ ಮಾಡಿದ್ವಿ. ಅದಕ್ಕೆ ಅವರು ಒಂದು ತಿಂಗಳೊಳಗೆ ನಾನು ವರದಿ ಕೊಡ್ತೀನಿ, ಸರ್ಕಾರದಿಂದ ಒಂದು ನಾವು ನೀತಿಯನ್ನು ನಿಮಗಾಗಿ ಒಂದು ನಿರ್ಧಾರ ಮತ್ತು ನೀತಿಯನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಇಟ್ಕೊಂಡಿವಿ ಆಶೆ, ಆದ್ರೆ ಅವರು ಅದನ್ನ ಮುಂದೂಡಿ 2 ತಿಂಗಳು 3 ತಿಂಗಳು ಅಂದ್ರೆ ಅಧಿಕಾರಾವಧಿ ಮುಗೀತು, ಅವ್ರ ವರದಿಯನ್ನ ಸರ್ಕಾರಕ್ಕೆ ಕೊಡ್ಲೇ ಇಲ್ಲ. ನಂತರ ಕುಮಾರಸ್ವಾಮಿ ಅವ್ರ ಸರ್ಕಾರ ಬಂತು. ಅವರು ಇಲ್ಲೇ ಬಾಗಲಕೋಟೆಗೆ ಬಂದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ ಈ ಯೋಜನೆ ರಾಷ್ಟ್ರೀಕರಣ ಆಗ್ಬೇಕು ಅಂದ್ರೆ ಸಾಧ್ಯ ಐತೆ ಅನ್ನೋ ಮಾತು ಹೇಳಿ ಇದನ್ನ ಹೊಸ ಚರ್ಚೆ ಹೊಸ ಇದಕ್ಕೆ ಚರ್ಚೆ ಒಳಗೆ ಕೆಡವಿ ಹೋಗ್ಬಿಟ್ರು ಅವ್ರು. ರಾಜ್ಯ ಮಾಡ್ಲಿಲ್ಲ. ನಮಗ್ ಗೊತ್ತೈತಿ ಈಗಾಗಲೇ ಯೋಜನೆ ಹಂತ 1 ಹಂತ 2 ಅಂದ್ರ ಹೆಚ್ಚು ಕಡಿಮೆ 75% ದಷ್ಟು ಯೋಜನೆ ಪೂರ್ಣಗೊಂಡೈತೆ. ಇನ್ 25%ಕ್ಕಾಗಿ ನಾವ್ಯಾಕೆ ರಾಷ್ಟ್ರೀಯ ಯೋಜನೆಗೆ ಹೋಗ್ಬೇಕು? ಮತ್ತ ರಾಷ್ಟ್ರೀಯ ಯೋಜನೆ ಅಂತ ನಾವ್ ಅಂದ್ವಿ ಅಂದ್ರೆ ಇದೊಂದು ವಿಳಂಬ ಮಾಡುವಂತ ಒಂದು ಧೋರಣೆ ಆಕೈತಿ. ಮತ್ತಷ್ಟು ಇನ್ನಷ್ಟು ಇದನ್ನ ಮಂದಗತಿಯಿಂದ ಮುಂದೆ ಹಾಕ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ದಯವಿಟ್ಟು ಇದನ್ನ ಯಾವುದೇ ರಾಷ್ಟ್ರೀಕರಣ ಅನ್ನುವಂಥದ್ದನ್ನ ಮಾತಾಡಬಾರ್ದು. ರಾಜ್ಯ ಸರ್ಕಾರನೇ ಇದನ್ನ ಮಾಡಬೇಕು. ಬರೀ ಇನ್ನು ಉಳಿದ 25%ಗಾಗಿ ಯಾಕೆ ರಾಷ್ಟ್ರೀಯ ಯೋಜನೆ ಅಂತ ಮಾಡುದು, ಇದು ಜವಾಬ್ದಾರಿಯಿಂದ ನುಣುಚಿಕೊಳ್ತಕ್ಕಂಥ ಕೆಲಸ ಅಂತ ಕಿಸಿಂದ ಹೇಳ್ಬೇಕಾಗತ್ತೆ. ಅದಕ್ಕೆ ಹಂತ 3 ಮುಂದೆ ಯಡಿಯೂರಪ್ಪನವ್ರ ಸರ್ಕಾರ ಬಂತ. ಯಡಿಯೂರಪ್ಪನವ್ರ ಸರ್ಕಾರ ಬಂದ ಕೂಡಲೇ ಅವ್ರಿಗೂ ಹೋಗಿ ನಾವು ಮನವಿ ಮಾಡ್ಕೊಂಡ್ವಿ, ಇಲ್ಲ ಇದಕ್ಕೊಂದ್ ಏನಾದ್ರೂ ಮಾಡಿ ಮುಗಿಸ್ರಿ ಅಂತ ಹೇಳಿ. ಅವರು ಇಲ್ಲ ನೋಡೋಣ ಅಂತ ಅನ್ನುವಂತ ಮಾತು ಹೇಳಿದ್ರು. ಮುಂದೆ ಕರೋನಾ ಬಂತು. ಕರೋನಾ ಬಂದ ಮುಗಿದ ನಂತರ ಬೊಮ್ಮಾಯಿಯವ್ರ ಸರ್ಕಾರ ಬಂತು. ಬೊಮ್ಮಾಯಿಯವ್ರ ಮೇಲೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆವು. ಯಾಕಂದ್ರೆ ನೀರಾವರಿ ಮಂತ್ರಿ ಇದ್ದಾಗ ಈ ರಾಜ್ಯಕ್ಕೆ 173 TMC ಹಂಚಿಕೆ ಆಗ್ಬೇಕಾದ್ರೆ ಮಿಶ್ರಾ ಅವರ ಒಂದು ಇದ್ರೊಳಗ ಆಗ್ಬೇಕಾದ್ರೆ ಅವ್ರದ್ದು ಬಹಳ ದೊಡ್ಡ ಪಾಲೈತಿ. ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂಥ ನ್ಯಾಯಾಂಗ ಹೋರಾಟವನ್ನ ಬೊಮ್ಮಾಯಿ ಅವರು ನೀರಾವರಿ ಮಂತ್ರಿ ಇದ್ದಾಗ ಮಾಡಿದ್ರು. ನಾವೇನ್ ತಿಳ್ಕೊಂಡ್ವಿ, ಮುಖ್ಯಮಂತ್ರಿ ಆದ ಕೂಡಲೇ ಇದು ಒಂದ್ ಇದಕ್ ಒಂದು ಬರ್ತಾ ಇದಕ್ ಕಾರ್ಯರೂಪಕ್ಕೆ ಬರ್ಬೋದು ಅಂತೇಳಿ. ಆದ್ರೆ ಏನ್ ಅಡಚಣೆಗಳು ಗೊತ್ತಿಲ್ಲ. ಅವರು ಕೂಡ ಏನೈತಂದ್ರೆ ಅವರು ಅವಧಿ ಒಳಗೆ ಕೆಲವು ನಿರ್ಣಯಗಳನ್ನು ತಗೊಂಡ್ರ. ಏನು ಅಂದ್ರೆ, ಇಲ್ಲ ಖುಷ್ಕಿ ಜಮೀನಿಗೆ 20 ಲಕ್ಷ, ಆಮೇಲೆ ಇದಕ್ಕೇನೈತಲ್ಲ ನೀರಾವರಿ ಜಮೀನಿಗೆ 24 ಲಕ್ಷ ಅಂತೇಳಿ ಏಕಪಕ್ಷೀಯವಾಗಿ ತಗೊಂಡ್ಬಿಟ್ರ ಅದನ್ನ. ಸಂತ್ರಸ್ತರನ್ನ ಈ ಭಾಗದ ರೈತರನ್ನ ಕರೆದು <coughs> ಮತ್ತೆ ಇಲ್ಲಿ ಜಮೀನುಗಳ ಕಿಮ್ಮತ್ತುಗಳು ಏನ್ ನಡೆದಾವ ಅನ್ನೋದನ್ನ ವೈಜ್ಞಾನಿಕವಾಗಿ ಅಭ್ಯಾಸ ಮಾಡ್ಲಾರ್ದನೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು.
ಮತ್ತೆ ಎರಡನೇದು, ಬಹಳಷ್ಟು ನೋಟಿಫಿಕೇಶನ್ಗಳನ್ನು ಮಾಡಿದ್ರು. ನಾವು 11(1) ಆಮೇಲೆ 16(1) ಏನೈತಲ್ಲ, ನಮಗ ಅಂದೈತಿದ ಎಷ್ಟೋ ತಲೆಮಾರಿನಿಂದ ನಮಗ ಈ ಹೊಲ ಮನಿ ಕಳ್ಕೊಂಡು ಎಲ್ಲಾರು ಹೋಗ್ಬೇಕು ಅನ್ನುವಂತ ಉದ್ದೇಶ ಇಲ್ಲ. ನಮಗ್ ಗೊತ್ತೈತಿ, ಇವತ್ತು ಇದೆಲ್ಲಾ ಕಬ್ಬು ಬೆಳೆಯುವಂತ ಪ್ರದೇಶ ಐತಿ. 1 ಟನ್ ಕಬ್ಬು ಬೆಳೆದ್ರೆ ನಮಗ್ 3,000 ಅಷ್ಟ ಬೆಲೆ ಸಿಗ್ತೈತಿ. ನಮ್ಮ ರೈತರು 50ರಿಂದ 80 ಟನ್ ಮಟ ಒಂದ್ ಎಕರೆಕ ಶ್ರಮ ವಹಿಸಿ ದುಡಿತಾರ. ಅದ್ರ ಆದಾಯ ಎಷ್ಟು ಅನ್ನೋದು ನಿಮಗ್ ಗೊತ್ತೈತಿ. ಇಂಥ ಜಮೀನುಗಳನ್ನ ಕಳ್ಕೊಂಡು ನಮಗ್ ಹೋಗೋ ಉದ್ದೇಶ ಇಲ್ಲ. ಆದ್ರೆ 11(1) ನೋಟಿಫಿಕೇಶನ್ ಗಳನ್ನ ಮಾಡಿದ್ರೆ, 11(1) ನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಕಾನೂನೇ ಹೇಳುತ್ತೆ ಏನಂದ್ರೆ, ಆ ಅರ್ಧದಷ್ಟ ದುಡ್ಡು ಏನೈತಲ್ಲ ಆ ಸಂತ್ರಸ್ತನ ಹೆಸರಲ್ಲಿ ಇಟ್ಟ ನೋಟಿಫಿಕೇಶನ್ ಮಾಡ್ಬೇಕು ಅಂತೇಳಿ ಕಾನೂನನ್ನ ಗಾಳಿಗೆ ತೂರಿ ಏನೈತಲ್ಲ 11(1) ಮಾಡಿದ್ರು. ಮುಂದೆ 16(1) ಮಾಡಿದ್ರು, ಜಾಯಿಂಟ್ ಮೆಜರ್ಮೆಂಟ್ ಸರ್ವೆ ಮಾಡಿದ್ರು. ಮುಂದೆ 19(1) ಮಾಡಿದ್ರು. 19(1) ಅಂತಂದ್ರೆ ಹೆಚ್ಚು ಕಡಿಮೆ ಅದು ಸರ್ಕಾರ ತಗೊಂಡಂಗೆ ಅದು. ಆದ್ರೆ 19(1) ಮಾಡಿದಂತ ಎಷ್ಟೋ ಜಮೀನುಗಳು ಒಂದ್ 20-25 ಸಾವಿರ ಎಕರೆ ಜಮೀನು ಮತ್ತ ಆ ಹಳ್ಳಿಗಳು ಏನದಾವಲ್ಲ ಇವನ್ನೆಲ್ಲ ಏನೈತಂದ್ರೆ ಕಳೆದ 2-3 ವರ್ಷದಿಂದ ಅದನ್ನ ಯಾವ ಹಂತ ಹಂತವಾಗಿ ಅವು ಮುಂದೋಗ್ಬೇಕು, ಅವು ಆ ಪ್ರಗತಿ ಮಾಡ್ಲಾರ್ದೆ ಅಲ್ಲೇ ಇಟ್ಕೊಂಡ್ ಕೂತ್ಬಿಟ್ರೆ. ಈಗ ನಮ್ಮ ಪರಿಸ್ಥಿತಿ ಏನಾಗೈತಂದ್ರೆ, ಕೃಷ್ಣಾ ಭಾಗ್ಯ ಜಲ ನಿಗಮ ಅಂತೇಳಿ 7-8 ವರ್ಷದಿಂದ ನಮ್ಮ ಉತ್ತಾರದೊಳಗೆ ಹೆಸರೈತೆ ಅವ್ರದ್ದು. ನಾವ್ ಈಚೆಗೆ ಇಲ್ಲಿ ಏನಾರ ಅಭಿವೃದ್ಧಿ ಮಾಡ್ಬೇಕು, ಹೊಸ ಸಾಲ ತಗೋಬೇಕು ಅಂದ್ರು ಅದಕ್ಕೂ ಆಗ್ತಾ ಇಲ್ಲ. ಮನಿಯೊಳಗ್ ನ್ಯಾಯ ಬಂದ್ರೆ ಅಣ್ಣ ತಮ್ಮ ಬ್ಯಾರಕ್ಕಿ ಅಂದ್ರೆ ಬ್ಯಾರೆನೂ ಆಗಾಕ್ ಬರವಲ್ದು. ಮತ್ ಸರ್ಕಾರ ಇದನ್ನ ಮುಗಿಸ್ತಾರ ಅಂದ್ರೆ ಅದನ್ನು ಮುಗಿಸಾಕ್ ತಯಾರಿಲ್ಲ. ಅದಕ್ಕೆ ನಾವ್ ಇವತ್ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಸರ್ಕಾರದ ಕೈಯಾಗ ಪೂರ ಹಿಚಿಕಿ ಈ ಕಡೆ ಜೀವನ ಹೋಗ್ಬಾರ್ದು, ಈ ಕಡೆ ಬದುಕಲೂಬಾರ್ದು ಅನ್ನುವಂತ ಒಂದು ತ್ರಿಶಂಕು ಸ್ಥಿತಿ ನಿರ್ಮಾಣ ಮಾಡಿಟ್ಟಾರ. ಅದಕ್ಕೆ ನಾವು ಈ ಪರಿಸ್ಥಿತಿ ಒಳಗನು ಮೊನ್ನೆ ಸಿದ್ದರಾಮಯ್ಯನವ್ರು ಬಾಗಲಕೋಟೆಗೆ ಬಂದಾಗ ಇಲ್ಲ ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನ ಮಾಡಿ ಇದಕ್ಕೆ ನಮ್ಮ ಪ್ರತಿರೋಧವನ್ನ ವ್ಯಕ್ತ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿದ್ವಿ. ಆದ್ರೆ ಅದು ಸಹಕಾರ ಸಪ್ತಾಹ ಇರೋದ್ರಿಂದ ರೈತರ, ಮೀನುಗಾರರು, ಆಮೇಲೆ ನೇಕಾರರು, ಇಂಥವ್ರು ಸಹಕಾರಿ ಸಂಸ್ಥೆಗಳು ಅದಾವ, ಅವ್ರ ಸಮಾವೇಶ ನಮ್ಮಿಂದ ಆಗಿ ಅಡ್ಡಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವು ಅವತ್ತು ಅದನ್ನ ಬಿಟ್ಟಿವಿ. ಅದ ಮತ್ತೆ ಅವತ್ ನಮಗ್ ಇನ್ನೊಂದ್ ಸ್ವಲ್ಪ ಏನ್ ನಿರಾಶೆ ಆತಂದ್ರೆ, ನಮ್ಮನ್ನ ಜಿಲ್ಲಾ ಆಡಳಿತದವರು ಅವ್ರನ್ನ ಭೇಟಿ ಮಾಡಿಸಿದ್ರ. ಅಲ್ಲಿ ಅವರು ಕೇಳ್ಕೊಂಡಿವ್ ನಾವು, ನೋಡ್ರಿ ಈ ಬಾಗಲಕೋಟೆ ಜಿಲ್ಲೆಗೆ ತಾವು ಬಂದಿರಿ, ಮತ್ತೆ ಇದ್ರದ್ದು ಜ್ವಲಂತ ಸಮಸ್ಯೆ ನಮಗ್ ಕಳೆದ 60 ವರ್ಷದಿಂದ ಐತಿ, ಇದ್ರ ಕುರಿತಾಗಿ ಸ್ವಲ್ಪ ಮಾತಾಡ್ಬೇಕು ನಿಮಗ ಅಂದಾಗ ಅವರು ಏನೂ ಇಲ್ಲ, ಬರೇ 3 ನಿಮಿಷನಾಗ ಮುಗಿಸ್ಬಿಟ್ರೆ, ಇಲ್ಲ ಅಧಿವೇಶನ ಮುಗಿತತಿ, ಮುಗಿದ ನಂತರ ಕರಿತೀವಿ ಅಂತ ಹೇಳಿ. ನಾವಂದ್ವಿ ಬೆಳಗಾವಿ ಒಳಗೆ ವಿಕಾಸ ಸೌಧ ಕಟ್ಟಿ ಅದನ್ನ ಸುವರ್ಣ ಸೌಧ ಕಟ್ಟಿದ ಉದ್ದೇಶನೇ ಉತ್ತರ ಕರ್ನಾಟಕದ ಅಭಿವೃದ್ಧಿ, ಈ ಭಾಗದ ಸಮಸ್ಯೆಗಳ ಸಲುವಾಗಿ ಚರ್ಚೆ ಮಾಡುವಂತ ಉದ್ದೇಶಕ್ಕೆ. ಮತ್ತೆ ಆ ಅಧಿವೇಶನ ಪೂರ್ವದೊಳಗೆ ನಿಮ್ಮನ್ನ ಕರಿತೀವಿ, ಮಾತಾಡ್ತೀವಿ, ಅಧಿವೇಶನದೊಳಗೆ ಇದಕ್ಕೊಂದು ಏನಾದ್ರೂ ನಾವು ನಿಮಗ ಒಂದು ನಿರ್ಣಯವನ್ನು ಕೊಡ್ತೀವಿ ಅನ್ನುವಂಥದ್ದನ್ನ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಅವರು ಅದನ್ನ ಕೊಡ್ಲಿಲ್ಲ. ಅದ್ರ ಬದ್ಲಿ ಅಧಿವೇಶನ ಮುಗಿದ ಕೂಡಲೇ ಕರಿತೀವಿ ಅನ್ನುವಂತ ಮಾತು ಮಾತಾಡಿದ್ರೆ ನಮಗ ಅದರಿಂದ ಬಹಳ ನೋವಾತ. ಅದಕ್ಕಿಲ್ಲ ಮತ್ತ ನಮಗ್ ಉಳಿದ ಹೋದ ವರ್ಷ ಬೆಳಗಾವದೊಳಗುನು ನಮಗೊಂದು ಡೇಟ್ ಕೊಟ್ರು ಅಧಿವೇಶನ ನಡೆದಾಗ 13ನೇ ತಾರೀಕ. ಅವಾಗನು ಎಲ್ಲಾ ರೈತರು ನಾವು ಎಲ್ಲಾರು ಹೋದ್.